ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಬಾಬಾರವರ ದಿವ್ಯ ನಿವಾಸದ ಮಹಿಮೆಯಿಂದ ಶಿರಡಿಯಂತಹ ಮೂಲೆ ಗುಂಪಾಗಿದ್ದ ಕುಗ್ರಾಮವೂ ಕೂಡ ಕಾಶಿ, ತಿರುಪತಿ, ತಿರುಮಲದಂತಹ ಮಹಾಕ್ಷೇತ್ರವಾಗಿ ಬೆಳೆದಿದೆ ಅಲ್ವಾ ಸ್ನೇಹಿತರೆ? ಆದರೆ ಕೆಲವು ಕ್ಷೇತ್ರಗಳು ಹಿಂದೂ ಮತದವರಿಗೆ ಮಾತ್ರವೇ ಪವಿತ್ರವಾದರೆ ಶಿರಡಿಯನ್ನು ಮಹಾಕ್ಷೇತ್ರವಾಗಿ ತಿಳಿದು ಆರಾಧಿಸುವ ಬಹುಮಂದಿ ಎಲ್ಲ ಮತಗಳಲ್ಲಿಯೂ ಇರುವರು. ಅಲ್ಲಿ ಅನುಭವ ವೇದ್ಯವಾದ ಶಾಂತಿಯನ್ನು ಅನುಭವಿಸಿ ಧನ್ಯರಾಗಬೇಕೇ ಹೊರತು ಮಾತುಗಳಲ್ಲಿ ಆ ಸ್ಥಳದ ಮಹಿಮೆಯನ್ನು ಹೇಳಲಾಗದು ಸ್ನೇಹಿತರೆ.
ಹಾಗಾದರೆ ನಾವು ಬಾಬಾರವರ ಪಾದಗಳಿಗೆ ಶರಣಾಗಿದ್ದೀವಿ ಅಂದರೆ ನಮ್ಮ ಜೀವನವನ್ನು ಎಷ್ಟು ಅತ್ಯುನ್ನತ ರೀತಿಯಲ್ಲಿ ಬಾಬಾ ಬದಲಾಯಿಸ್ಬೋದು, ನೀವೇ ಯೋಚಿಸ್ರಿ ಸ್ನೇಹಿತರೆ.
ನಮ್ಮ ಮನೆಯಲ್ಲಿ ನಾವು ಏನೇ ಮಾಡಿದರೂ ಶಾಂತವಾಗದ ನಮ್ಮ ಮನಸ್ಸು ಶಿರಡಿಯಲ್ಲಿ ಅಡಿ ಇಡುತ್ತಲೇ ಪ್ರಾಪಂಚಿಕವಾದ ಎಲ್ಲ ವ್ಯವಹಾರಗಳನ್ನು ಮರೆತು ಮಹಾಶಾಂತಿಯನ್ನು ಆಶ್ರಯಿಸುತ್ತೆ. ಎಲ್ಲಿ ಅಂತಹ ಶಾಂತಿ ನಮಗೆ ಲಭ್ಯವಾಗುತ್ತೋ ಅದೇ ನಮ್ಮ ಪರಮಗಮ್ಯವೆಂಬುದು ಋಷಿವಾಕ್ಯವಾಗಿದೆ ಸ್ನೇಹಿತರೆ. ಪರಿಶುದ್ಧವಾದ ಭಕ್ತರ ಲಕ್ಷಣಗಳು ಹೇಗಿರ್ತವೆ ಅಂದರೆ, ಪರಮ ಪ್ರಭುವಿನ ಪ್ರೇಮಪೂರ್ವಕ ದಿವ್ಯ ದೆಸೆಯಲ್ಲಿ ತಮ್ಮನ್ನು ಸಂಪೂರ್ಣವಾಗಿ ತೊಡಗಿಸಿಕೊಂಡಿರ್ತಾರೆ. ಅವರ ಮನಸ್ಸುಗಳನ್ನು ಬಾಬಾರವರ ಪಾದಕಮಲಗಳಿಂದ ವಿಚಲಿತಗೊಳಿಸಲು ಸಾಧ್ಯವೇ ಆಗೋದಿಲ್ಲ. ಅವರು ಹಾಗಾಗಲಿಕ್ಕೆ ಇಷ್ಟನೇ ಪಡೋದಿಲ್ಲ ಸ್ನೇಹಿತರೆ. ಅವರ ಮಾತು ಆಧ್ಯಾತ್ಮಿಕ ವಿಷಯಗಳನ್ನೇ ಕುರಿತದ್ದಾಗಿರುತ್ತದೆ. ಈ ಪರಮ ಗುರುವಿನ ಭಕ್ತರು ದಿನದ 24 ಗಂಟೆಗಳ ಕಾಲವು ಪರಮ ಪ್ರಭು ಈ ಗುರುವಿನ ಗುಣಗಳ ಮತ್ತು ಲೀಲೆಗಳ ಮಹಿಮೆಯನ್ನು ಹೊಗಳುವುದರಲ್ಲಿಯೇ ನಿರತರಾಗಿರ್ತಾರೆ. ಅವರ ಹೃದಯಗಳು, ಆತ್ಮಗಳು ಸದಾ ಗುರುವಿನಲ್ಲಿ ಮುಳುಗಿರ್ತವೆ ಮತ್ತು ಇತರ ಭಕ್ತರೊಡನೆ ಅವನ ವಿಷಯವನ್ನು ಚರ್ಚಿಸುವುದೇ ಅವರಿಗೊಂದು ಸಂತೋಷ. ಭಕ್ತಿ ಸೇವೆಯ ಮೊದಲನೆಯ ಹಂತದಲ್ಲಿ ಅವರು ಸೇವೆಯಿಂದಲೇ ದಿವ್ಯ ಆನಂದವನ್ನು ಅನುಭವಿಸ್ತಾರೆ. ಅದರಲ್ಲಿ ಅವರು ವಾಸ್ತವವಾಗಿ ಭಗವಂತನ ಪ್ರೇಮದಲ್ಲಿ ನೆಲೆಸಿರ್ತಾರೆ. ಆ ದಿವ್ಯ ಸ್ಥಿತಿಯಲ್ಲಿ ಒಮ್ಮೆ ನೆಲೆಸಿದ ಮೇಲೆ ಅವರು ಗುರುವು ತನ್ನ ನಿವಾಸದಲ್ಲಿ ಮೆರೆಯುವ ಅತ್ಯುನ್ನತ ಪರಿಪೂರ್ಣತೆಯನ್ನು ಸವಿಯಬಹುದು ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಆಧ್ಯಾತ್ಮಿಕ ಭಕ್ತಿಪೂರ್ವಕ ಸೇವೆಯನ್ನು ಗುರುಗಳು ಜೀವಿಯ ಹೃದಯದಲ್ಲಿ ಒಂದು ಬೀಜವನ್ನು ಬಿತ್ತುವುದಕ್ಕೆ ಹೋಲಿಸ್ತಾರೆ. ವಿಶ್ವದ ಬೇರೆ ಬೇರೆ ಭಾಗಗಳಲ್ಲಿ ಅಸಂಖ್ಯಾತ ಜೀವಿಗಳು ಪ್ರಯಾಣ ಮಾಡ್ತಾ ಇರ್ತಾರೆ. ಅದರಲ್ಲಿ ಕೆಲವರಿಗೆ ಪರಿಶುದ್ಧ ಭಕ್ತನನ್ನು ಕಂಡು ಭಕ್ತಿ ಸೇವೆಯನ್ನು ಅರ್ಥ ಮಾಡಿಕೊಳ್ಳುವ ಸುಯೋಗ ಲಭ್ಯವಾಗುತ್ತೆ. ಭಕ್ತಿ ಸೇವೆಯು ಒಂದು ಬೀಜದಂತೆ. ಒಂದು ಮರದ ಬೀಜಕ್ಕೆ ತಪ್ಪದೆ ನೀರೆರೆದರೆ ಅದು ಫಲಿಸುತ್ತದೆ. ಹಾಗೆಯೇ ಜೀವಿಯೊಬ್ಬನ ಹೃದಯದಲ್ಲಿ ಇದನ್ನು ಬಿತ್ತಿ ಅವನು ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ ಎಂದು ಈ ಜಪವನ್ನು ಮಾಡಿ ಇಲ್ಲವೇ ಆಲಿಸ್ತಾ ಇದ್ದರೆ ಬೀಜವು ಫಲಿಸುತ್ತದೆ. ಭಕ್ತಿ ಸೇವೆಯ ಆಧ್ಯಾತ್ಮಿಕ ಲತೆ ಬೆಳೆಯುತ್ತಲೇ ಹೋಗ್ತದೆ. ಭೌತಿಕ ಜಗತ್ತಿನ ಆವರಣವನ್ನು ಭೇದಿಸಿಕೊಂಡು ಹೋಗಿ ಆಧ್ಯಾತ್ಮಿಕ ಆಕಾಶದ ಬ್ರಹ್ಮಜ್ಯೋತಿಯ ಪ್ರಭೆಯನ್ನು ಪ್ರವೇಶಿಸುತ್ತದೆ. ಆಧ್ಯಾತ್ಮಿಕ ಜಗತ್ತಿನಲ್ಲಿ ಸಹ ಈ ಗಿಡವು ಅತ್ಯುನ್ನತ ಲೋಕವನ್ನು ಮುಟ್ಟುವವರೆಗೂ ಬೆಳೆಯುತ್ತದೆ ಸ್ನೇಹಿತರೆ. ಆ ಲೋಕವು ಗುರುವಿನ ಪರಮಲೋಕ ಆಗಿರುತ್ತೆ. ಕಡೆಗೆ ಆ ಗಿಡವು ಗುರುವಿನ ಪಾದಾರವಿಂದಗಳಲ್ಲಿ ಆಶ್ರಯವನ್ನು ಪಡೆದು ಅಲ್ಲಿ ವಿಶ್ರಮಿಸುತ್ತದೆ.
ಕ್ರಮೇಣ ಗಿಡದಲ್ಲಿ ಹೂವು ಹಣ್ಣುಗಳು ಬಿಡುವಂತೆ ಭಕ್ತಿ ಸೇವೆಯ ಗಿಡವು ಸಹ ಫಲಗಳನ್ನು ನೀಡುತ್ತೆ. ಕೀರ್ತನೆ ಶ್ರವಣಗಳ ರೂಪದಲ್ಲಿ ನೀರೆರೆಯುವ ಪ್ರಕ್ರಿಯೆಯು ಮುಂದುವರಿಯುತ್ತದೆ ಸ್ನೇಹಿತರೆ. ಭಕ್ತಿ ಸೇವೆಯ ಈ ಗಿಡವು ಪರಮ ಗುರುವಿನ ಚರಣ ಕಮಲದಲ್ಲಿ ಆಶ್ರಯ ಪಡೆದಾಗ ಮನುಷ್ಯನು ಪೂರ್ಣವಾಗಿ ಭಗವತ್ ಪ್ರೇಮದಲ್ಲಿ ತನ್ಮಯನಾಗುತ್ತಾನೆ. ಆಗ ಹೇಗೆ ಮೀನು ನೀರನ್ನು ಬಿಟ್ಟು ಇರಲಾರದೋ ಹಾಗೆ ಪರಮ ಈ ಗುರುವಿನೊಡನೆ ಸಂಪರ್ಕವಿಲ್ಲದೆ ಅವನು ಒಂದು ಕ್ಷಣವೂ ಇರಲಾರ. ಸಂಪರ್ಕ ಇಂತಹ ಸ್ಥಿತಿಯಲ್ಲಿ ಪರಮ ಗುರುವಿನೊಂದಿಗೆ ಸಂಪರ್ಕ ಪಡೆದು ಭಕ್ತರು ದಿವ್ಯ ಗುಣಗಳನ್ನು ಹೊಂದುತ್ತಾರೆ. ಹಾಗಾಗಿ ಸ್ನೇಹಿತರೆ, ನಾವು ಯಾವುದೇ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ ಅಂದಾಗ ನಾವು ವಿಘ್ನಗಳ ವಿನಾಶಕನನ್ನು ನೆನೆದು, ಗಣಪತಿಯನ್ನು ನೆನೆದು ಆ ಕೆಲಸವನ್ನು ಮಾಡ್ತೀವಿ ಅಂದರೆ ಆ ಕೆಲಸದಲ್ಲಿ ಯಾವುದೇ ರೀತಿ ವಿಘ್ನಗಳು ಬರಬಾರ್ದು ಅನ್ನೋ ಒಂದು ಕಾರಣದಿಂದ, ಉದ್ದೇಶದಿಂದ ನಾವು ಗಣಪತಿಯನ್ನು ನೆನೆದು ಒಂದು ಕೆಲಸವನ್ನು ಶುರು ಮಾಡ್ತೀವಿ ಅಲ್ವಾ ಸ್ನೇಹಿತರೆ. ಅದೇ ತರಹ ಎರಡನೆಯದಾಗಿ ನಾವು ಗುರುವಿಗೆ ಶರಣಾಗ್ತೀವಿ. ಗುರುವೇ, ನಮಗೆ ಮಾರ್ಗದರ್ಶನ ಮಾಡಬೇಕು, ನಮ್ಮ ಮುಂದೆ ನೀವು ಮಾರ್ಗದರ್ಶಕರಾಗಿ, ನಮ್ಮ ಹಿಂದೆ ನೀವು ರಕ್ಷಕರಾಗಿ ಇರಬೇಕು ಅಂತೇಳಿ ನಾವು ಪ್ರಾರ್ಥನೆಯನ್ನು ಮಾಡ್ತೀವಿ ಅಲ್ವಾ ಸ್ನೇಹಿತರೆ. ಹಾಗೆ ಈ ಪ್ರಾರ್ಥನೆಗೆ ಎಷ್ಟೊಂದು ಅದ್ಭುತ ಶಕ್ತಿ ಇದೆ ಅಂದರೆ ಖಂಡಿತವಾಗಿ ನೀವು ಮಾಡುವ ದಿನನಿತ್ಯದ ಪ್ರಾರ್ಥನೆ ನಿಮ್ಮ ಜೀವನದಲ್ಲಿ ವ್ಯರ್ಥ ಆಗೋದೇ ಇಲ್ಲ ಸ್ನೇಹಿತರೆ. ಫಲ ಸಿಗ್ತಾನೇ ಹೋಗುತ್ತೆ. ಅದು ನಮ್ಮ ಅನುಭವಕ್ಕೆ ಬರದೇ ಇರಬಹುದು, ಆದರೆ ಕೆಲವೊಮ್ಮೆ ನಮ್ಮ ಅನುಭವಕ್ಕೆ ಅದು ಬಂದ್ಬಿಡುತ್ತೆ. ನಾನು ಹಿಂದೆ ಪ್ರಾರ್ಥನೆ ಮಾಡಿದ್ದೆ, ಅದಕ್ಕೆ ತಕ್ಕ ಫಲ ಈಗ ಸಿಗ್ತಾ ಇದೆ ಅಂತ ಹೇಳಿ. ಹಾಗೆ ಸ್ವಲ್ಪ ತಡವಾಗ್ಬೋದು, ಆದರೆ ಗುರುವು ಅತ್ಯದ್ಭುತವಾದದನ್ನೇ ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ನಾನು ಕೊನೆಯಲ್ಲಿ ಯಾವಾಗಲೂ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ ಅಂತ ಹೇಳಿ ವಿಡಿಯೋವನ್ನು ಕೊನೆ ಮಾಡ್ತೀನಿ. ಯಾಕೆ ಹೇಳ್ರಿ ಸ್ನೇಹಿತರೆ, ಇದರಲ್ಲೂ ಕೂಡ ಒಂದು ಅರ್ಥ ಇದೆ, ಒಳ್ಳೆಯ ಉದ್ದೇಶ ಇದೆ ಸ್ನೇಹಿತರೆ. ಈ ರೀತಿ ನಾವು ಈ ಮಂತ್ರವನ್ನು ದಿನನಿತ್ಯ ಉಚ್ಚಾರಣೆ ಮಾಡುವುದರಿಂದ ನಮ್ಮಲ್ಲಿರುವ ನಕಾರಾತ್ಮಕತೆ ದೂರವಾಗೋದ್ರ ಜೊತೆಗೆ ಈ ಮಂತ್ರವನ್ನು ನಾವು ಜಪಿಸುವಾಗ ನಮ್ಮಲ್ಲಿ ಅನೇಕ ರೀತಿಯ ತರಂಗಗಳು ಉತ್ಪತ್ತಿಯಾಗ್ತವೆ. ಆ ತರಂಗಗಳು ನಮ್ಮಲ್ಲಿ ಸಕಾರಾತ್ಮಕ ಆಲೋಚನೆಗಳನ್ನು ಮೂಡಿಸುವುದರ ಜೊತೆಗೆ ನಮ್ಮ ದೇಹಕ್ಕೆ ಶಕ್ತಿಯನ್ನು ಕೊಡ್ತವೆ, ಪುಷ್ಟಿಯನ್ನು ಕೊಡ್ತವೆ, ನಮ್ಮ ಮನಸ್ಸು ಏಕಾಗ್ರತೆ ಹೊಂದಲಿಕ್ಕೆ ಕಾರಣವಾಗುತ್ತೆ. ಹಾಗೆ ನಮ್ಮ ಮನಸ್ಸು ನೆಮ್ಮದಿಯಾಗತ್ತೆ, ಶಾಂತಯುತವಾಗತ್ತೆ. ಆ ನಾಮವನ್ನು ನಾವು ಜಪಿಸಬೇಕಾದ್ರೂ ಆದರೂ ಕೂಡ ನಮ್ಮ ಮನಸ್ಸು ಏಕಾಗ್ರತೆಯನ್ನು ಹೊಂದುತ್ತೆ. ಹಾಗೆ ಈ ನಾಮವನ್ನು ಕೇಳಬೇಕಾದ್ರೂ ಕೂಡ ನಮ್ಮ ಮನಸ್ಸು ಏಕಾಗ್ರತೆಯನ್ನು ಹೊಂದೋದ್ರ ಜೊತೆಗೆ ಇನ್ನೂ ಇದನ್ನು ಹೇಳಬೇಕು ಹೇಳಬೇಕು ಅಂತ ಹೇಳಿ ಸ್ನೇಹಿತರೆ. ಅಂದರೆ ಈ ಒಂದು ಪ್ರತಿಯೊಂದು ಅಕ್ಷರದಲ್ಲೂ ಕೂಡ ಒಂದೊಂದು ತರಂಗಗಳು ಉತ್ಪತ್ತಿಯಾಗ್ತವೆ. ಆ ತರಂಗಗಳು ನಮ್ಮ ದೇಹವನ್ನು ಸೇರಿದಾಗ ನಮ್ಮ ದೇಹದಲ್ಲಿರುವ ಎಲ್ಲ ಬೇನೆಗಳು ದೂರವಾಗ್ತವೆ, ನಮ್ಮ ಮನಸ್ಸಿನಲ್ಲಿರುವ ಎಲ್ಲ ವಿಕಾರತೆ ದೂರವಾಗ್ತಾ ಹೋಗುತ್ತೆ, ನಮ್ಮ ಮನಸ್ಸಿನಲ್ಲಿ ಏನೋ ಒಂದು ರೀತಿ ಶಾಂತಿ ನೆಲೆಯಾಗಲಿಕ್ಕೆ ಶುರುವಾಗುತ್ತೆ ಸ್ನೇಹಿತರೆ. ಈ ಮಂತ್ರಕ್ಕೆ ಅಷ್ಟೊಂದು ದಿವ್ಯ ಶಕ್ತಿ ಇದೆ. ಹಾಗಾಗಿ ಈ ಮಂತ್ರವನ್ನು ನಾವು ಅನವರತ ಜಪಿಸ್ತಾನೇ ಇರಬೇಕು ಸ್ನೇಹಿತರೆ. ನೀವು ಯಾವುದೋ ಒಂದು ಕೆಲಸವನ್ನು ಮಾಡ್ತಾ ಇದ್ದೀರಾ, ವಿದ್ಯಾಭ್ಯಾಸವನ್ನೇ ಮಾಡ್ತಾ ಇದ್ದೀರಾ ಅಂತ ಅನ್ಕೊಳ್ರಿ. ಹಾಗೆ ಆ ವಿದ್ಯಾಭ್ಯಾಸದಲ್ಲಿ ನೀವು ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಇದ್ದೀರಾ, ಇಲ್ಲ ಯಾವುದೋ ಒಂದು ವ್ಯವಹಾರದಲ್ಲಿ ಕೈ ಹಾಕಿದ್ದೀರಾ, ಆ ವ್ಯವಹಾರದಲ್ಲಿ ನೀವು ಸಾಧನೆ ಮಾಡಬೇಕು ಅಂತ ಹೇಳಿ ಮಹತ್ತರವಾದ ಕನಸು ಕಾಣ್ತಾ ಇದ್ದೀರಿ ಅಂದರೆ ಈ ನಾಮ ಜಪವನ್ನು ನಿರಂತರ ನುಡಿತಲೇ ಇರಬೇಕು.
ನಿಮ್ಮ ಜೀವನದ ಒಂದು ಭಾಗವನ್ನೇ ಆಗಿಸ್ಕೋಬೇಕು ಸ್ನೇಹಿತರೆ. ಆಗ ಈ ಮಂತ್ರ ನಿಮ್ಮ ಜೀವನದ ಮೇಲೆ, ನಿಮ್ಮ ಮೇಲೆ ದೈಹಿಕವಾಗಿರ್ಬೋದು, ಮಾನಸಿಕವಾಗಿರಬಹುದು, ಹಾಗೆ ಪ್ರಗತಿಯ ಹಾದಿಯಲ್ಲಾಗಿರ್ಬೋದು, ವ್ಯವಹಾರಿಕವಾಗಿರ್ಬೋದು, ಎಲ್ಲ ರೀತಿಯಲ್ಲೂ ಈ ಮಂತ್ರ ನಿಮ್ಮನ್ನು ಆವರಿಸಿ ನಿಮಗೆ ಸಹಾಯ ಮಾಡುತ್ತೆ. ಪ್ರತಿ ಹಂತದಲ್ಲೂ ನಿಮ್ಮನ್ನು ಸುರಕ್ಷಿತವಾಗಿಡಲಿಕ್ಕೆ ಪ್ರಯತ್ನ ಪಡುತ್ತೆ ಸ್ನೇಹಿತರೆ. ಹಾಗಾಗಿ ಈ ಮಂತ್ರಕ್ಕೆ ಅಷ್ಟೊಂದು ಶಕ್ತಿ ಇದೆ. ಹಾಗಾಗಿ ನಾನು ಕೊನೆಯಲ್ಲಿ ಇದನ್ನು ದಿನನಿತ್ಯ ಹೇಳ್ತೀನಿ ಅಂದರೆ ನೀವು ಇದರಿಂದ ಹೇಳ್ತೀರಾ ಅಂದರೆ ಇದರಿಂದ ನಿಮಗೂ ಕೂಡ ಉಪಯೋಗ ಆಗುತ್ತೆ. ಕೇಳಿಸ್ಕೊಳ್ತೀರಾ, ಇಲ್ಲ ಅಂದರೆ ನನ್ನ ಜೊತೆಗೆ ನೀವು ಹೇಳ್ತೀರಾ. ಇದರಿಂದ ನಿಮಗೂ ತುಂಬ ಒಳ್ಳೆಯದಾಗಲಿ, ನಿಮಗೆ ತುಂಬ ಒಳ್ಳೆಯದಾಗತ್ತೆ ಅನ್ನೋದು ಒಂದು ಉದ್ದೇಶ ಸ್ನೇಹಿತರೆ. ಹಾಗೆ ಒಂದ್ಸರಿ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ ಅಂದರೆ ನೀವು ಆ ಒಂದು ಸೆಕೆಂಡ್ ಆದರೂ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಬೇಕಾದ್ರೆ, ಬರಿಬೇಕಾದ್ರೆ ಆ ಮನಸ್ಸು ಕೇಂದ್ರೀಕೃತವಾಗಿರುತ್ತೆ. ನೀವು ಆ ಬರೆಯೋ ಹೆಸರ ಮೇಲೆ ಆ ಕ್ಷಣವಾದರೂ ನೀವು ಬಾಬಾರವರ ಸ್ಮರಣೆಯನ್ನು ನಿಷ್ಕಲ್ಮಶ ಭಾವದಿಂದ ಮಾಡಿ ಬರಿತೀರಲ್ವ ಸ್ನೇಹಿತರೆ, ಅದು ಸಹ ಒಂದು ಪುಣ್ಯದ ಕೆಲಸ ಅಲ್ವಾ, ಅದು ಕೂಡ ಒಂದು ಪುಣ್ಯ ವೃದ್ಧಿಯ ಕೆಲಸವಾಗುತ್ತೆ. ಹಾಗಾಗಿ ಅದನ್ನು ಕೂಡ ನಾನು ಈ ರೀತಿ ಬರೆಸ್ತಾ ಇರೋದು ಸ್ನೇಹಿತರೆ. ಇದರಿಂದ ನಿಮಗೆ ಒಳ್ಳೆಯದಾಗುತ್ತೆ ಅನ್ನೋದು ಉದ್ದೇಶ ಅಷ್ಟೇ. ಎಷ್ಟೋ ಒತ್ತಡಗಳಿರ್ತವೆ, ಸಮಸ್ಯೆಗಳಿರ್ತವೆ ಈ ಜೀವನದಲ್ಲಿ. ನೀವು ಇಂಥವನ್ನೆಲ್ಲ ಸಣ್ಣ ಪುಟ್ಟ ಅನುಭವಗಳನ್ನು, ಅನುಭೂತಿಗಳನ್ನು ಪಡೆಯೋದೇ ಮರ್ತುಬಿಟ್ಟಿದ್ದೀರಾ ಇತ್ತೀಚೆಗೆ. ಬರೀ ಕೆಲಸ, ಒತ್ತಡ, ಜೀವನ ಸಾಗಿಸೋದು ಹೇಗೆ, ಸಮಸ್ಯೆಗಳಿದ್ದಾವೆ, ಈ ರೀತಿಯಲ್ಲಿ ಒದ್ದಾಟ ನಡೆಸ್ತಾ ಇದ್ದೀರಲ್ವ. ಇದಕ್ಕೆಲ್ಲ ಪರಿಹಾರ, ಇದಕ್ಕೆಲ್ಲ ಸಣ್ಣದಾಗಾದರೂ ಒಂದು ರೀತಿಯಲ್ಲಿ ನಿಮಗೆ ಒಳ್ಳೆಯದಾಗಲಿ ಅನ್ನೋ ಒಂದೇ ಉದ್ದೇಶದಿಂದ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ ಅಂತ ಹೇಳಿ ನಿಮ್ಮ ಕೈಯಲ್ಲಿ ಬರೆಸ್ತೀನಿ. ಹಾಗೆ ಕೊನೆಯಲ್ಲಿ ಎಲ್ಲರೂ ಸೇರಿ ಹೇಳೋಣ ಅಂತ ಹೇಳಿ ಈ ರಾಮನಾಮ ಜಪವನ್ನು, ಕೃಷ್ಣನಾಮ ಜಪವನ್ನು, ಸಾಯಿ ನಾಮ ಜಪವನ್ನು, ದತ್ತನಾಮ ಜಪವನ್ನು ನಿಮಗೆ ನಿಮ್ಮ ಕೈಯಲ್ಲಿ ಹೇಳಿಸ್ತಾ ಇದ್ದೀನಿ ಸ್ನೇಹಿತರೆ. ಹರೇ ದತ್ತ ಹರೇ ದತ್ತ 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 ಹರೇ ಹರೇ ಅಂತೀವಲ್ಲ, ಅದರಲ್ಲಿ ತ್ರಿಮೂರ್ತಿಗಳ ವಾಸವಿದೆ ಸ್ನೇಹಿತರೆ. ತ್ರಿಮೂರ್ತಿಗಳ ವಾಸ ಸ್ವರೂಪವಾಗಿದೆ ಆ ದತ್ತ ಮಂತ್ರ ಸ್ನೇಹಿತರೆ. ಇದರಿಂದ ನಿಮ್ಗೆ ಏನು ಪ್ರಯೋಜನ ಅಂದರೆ, ತಾಯಿ ಜಗನ್ಮಾತೆ ದುರ್ಗಾದೇವಿ ಇದ್ದಾಳಲ್ಲ, ಈ ಸೃಷ್ಟಿಗೆ ಕಾರಣಕರ್ತಳಿದ್ದಾಳಲ್ಲ, ಅವಳು ಹೇಳಿರೋ ಮಾತೇ ಅದಾಗಿದೆ ಸ್ನೇಹಿತರೆ. ಅವಳು ಯಾವ ರೀತಿ ಹೇಳಿದಾಳೆ ಅಂದರೆ, ಈ ದತ್ತಾತ್ರೇಯ ಅವತಾರದಲ್ಲಿರೋ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರರನ್ನು ಯಾರು ದಿನನಿತ್ಯ ನೆನೆಸ್ತಾರೋ ಅವರ ರಕ್ಷಣೆಯ ಸಂಪೂರ್ಣ ಭಾರವನ್ನು ನಾನು ಹೊರ್ತೀನಿ ಅಂತ ಹೇಳಿ ಅವಳು ಹೇಳಿದಾಳೆ. ಹಾಗೆ ಈ ಮೂವರನ್ನು, ಈ ತ್ರಿಮೂರ್ತಿಗಳನ್ನು ಯಾರು ದಿನನಿತ್ಯ ನೆನೀತಾರೋ ಅವರು ನನ್ನನ್ನೇ ಪೂಜಿಸುವ ಹಾಗೆ ದಿನನಿತ್ಯ ಅವರು ನನ್ನನ್ನೇ ಪೂಜಿಸಿದಷ್ಟು ಫಲವನ್ನು ಅವರಿಗೆ ಕೊಡ್ತೀನಿ ಅಂತ ಕೂಡ ಹೇಳಿದ್ದಾಳೆ ಸ್ನೇಹಿತರೆ. ಹಾಗಾಗಿ ದಿನನಿತ್ಯ ನೀವು ಈ ನಾಮವನ್ನು ಜಪಿಸ್ರಿ ಅಂತಲೇ ನಾನು ಹೇಳೋದು ಸ್ನೇಹಿತರೆ. ಹಾಗಾಗಿ ನಿಮ್ಮ ಕೈಯಲ್ಲಿ ಈ ದಿನನಿತ್ಯ ಈ ಮಂತ್ರವನ್ನು ಜಪ ಮಾಡಿಸ್ತಾ ಇರೋದು. ಹಾಗೆ ರಾಮನ ಮಂತ್ರವೂ ಕೂಡ ದಿವ್ಯವಾಗಿದೆ. ಹರೇ ರಾಮ ಹರೇ ರಾಮ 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 ಹರೇ ಹರೇ ಅನ್ಬೇಕಾದ್ರೆ ನಮ್ಮ ದೇಹದಲ್ಲಿ ಅದೇನೋ ಒಂದು ಅವಿನಾಭಾವ ತರಂಗಗಳು ಸೃಷ್ಟಿಯಾಗ್ತವೆ. ಇದರಿಂದ ನಮ್ಮ ಮನಸ್ಸಿನ ವ್ಯಾಕುಲತೆ ದೂರವಾಗುತ್ತೆ, ಶಾಂತಿ ನೆಲೆಸುತ್ತೆ. ಕೃಷ್ಣ ನಾಮದಲ್ಲೂ ಅಷ್ಟೇ, ಸಾಯಿ ನಾಮದಲ್ಲೂ ಅಷ್ಟೇ. ಸಾಯಿ ಗುರುವಾಗಿದ್ದಾರೆ. ಆ ಗುರುವಿನ ನಾಮ ಜಪವನ್ನು ಮಾಡ್ತಾ ಹೋದರೆ ಖಂಡಿತವಾಗಿ ನಮ್ಮ ಜೀವನದಲ್ಲಿ ಸರಿಯಾದ ಮಾರ್ಗದರ್ಶನ ಸಿಗುತ್ತೆ, ದಾರಿ ಸಿಗ್ತವೆ, ಅವಕಾಶಗಳು ಸಿಗ್ತವೆ. ಸರಿಯಾದ ದಾರಿ, ಸರಿಯಾದ ಅವಕಾಶಗಳು, ಸರಿಯಾದ ದಾರಿ, ಸರಿಯಾದ ಮಾರ್ಗದರ್ಶನ ಸಿಕ್ಕು ಹಾಗೆ ಕೈ ಹಿಡಿದು ನಡೆಸುವ ಗುರುವೇ ನಮ್ಮ ಜೊತೆಗಿದ್ದಾಗ, ಗುರುವೇ ನಮ್ಮ ಜೊತೆಗೆ ಇದ್ದರೆ ನಮ್ಮ ಜೀವನದ ದಾರಿ, ನಮ್ಮ ಜೀವನದ ಹಳಿ ತಪ್ಪಲಿಕ್ಕೆ ಸಾಧ್ಯನಾ ಸ್ನೇಹಿತರೆ? ಹಾಗಾಗಿ ಈ ಮಂತ್ರವನ್ನು ನಾವು ದಿನನಿತ್ಯ ಹೇಳೋದ್ರಿಂದ, ಕೇಳೋದ್ರಿಂದ ಅತ್ಯಂತ ಶುಭ ಫಲವೇ ನಮಗೆ ಸಿಗುತ್ತೆ.
ನಾವು ಮಾಡೋ ಪ್ರತಿಯೊಂದು ಕೆಲಸಕ್ಕೂ, ಪ್ರತಿಯೊಂದು ಪ್ರಾರ್ಥನೆಗೂ, ಪ್ರತಿಯೊಂದು ಪೂಜೆಗೂ ಅದರದ್ದೇ ಆದ ಮಹತ್ವ ಇದ್ದೇ ಇದೆ ಸ್ನೇಹಿತರೆ. ನಾವು ನುಡಿಯುವ ಪ್ರತಿಯೊಂದು ಮಂತ್ರಕ್ಕೂ, ಭಗವಂತನ ನಾಮಸ್ಮರಣೆಗೂ, ಭಗವಂತನ ನಾನಾ ರೀತಿಯ ಹೆಸರುಗಳಿಗೂ ಅದರದ್ದೇ ಆದ ಫಲ ಸಿಕ್ಕೇ ಸಿಗತ್ತೆ ಸ್ನೇಹಿತರೆ. ಸಣ್ಣದಾಗಿ ಒಂದು ಉದಾಹರಣೆ ಹೇಳ್ತೀನಿ ಕೇಳ್ರಿ ಸ್ನೇಹಿತರೆ. ಒಂದು ಸಾರಿ ಒಂದು ಬಸ್ಸಲ್ಲಿ ತುಂಬ ಜನ ಪ್ರಯಾಣ ನಡೆಸ್ತಾ ಇರ್ತಾರೆ. ಅವರ ಪ್ರಯಾಣ ಕಾಡಲ್ಲಿ ಸಾಗ್ತಾ ಇರತ್ತೆ. ಇದ್ದಕ್ಕಿದ್ದ ಹಾಗೆ ಗುಡುಗು, ಸಿಡ್ಲು, ಮಿಂಚು ತುಂಬ ಬರಲಿಕ್ಕೆ ಶುರುವಾಗತ್ತೆ. ಬಸ್ಸನ್ನು ಯಾವುದೇ ರೀತಿ ಮುಂದೆ ಹೋಗ್ಲಿಕ್ಕೆ ಬಿಡದಷ್ಟು ಸಿಡಿಲುಗಳು ಆ ಬಸ್ಸನ್ನು ಆವರಿಸ್ಬಿಡ್ತವೆ ಸ್ನೇಹಿತರೆ. ಆ ಬಸ್ಸಿನ ಡ್ರೈವರ್ ಒಮ್ಮೆ ಹೆದರು ಬಿಡ್ತಾನೆ. ಅವನು ಹೇಳ್ತಾನೆ, ಆ ಡ್ರೈವರ್ ಹೇಳ್ತಾನೆ, ಆಗ ನಮ್ಮ ಬಸ್ಸನ್ನೇ ಈ ಸಿಡಿಲು ತಡಿತಾ ಇದೆ ಅಂದರೆ ಖಂಡಿತವಾಗಿಯೂ ನಮ್ಮ ಬಸ್ನಲ್ಲಿ ಯಾರೋ ನಮ್ಮ ಬಸ್ಸಲ್ಲಿ ಪ್ರಾರಬ್ಧ ಕರ್ಮಗಳನ್ನು ಮಾಡಿದವರಿದ್ದಾರೆ, ಅವರ ಕೆಟ್ಟ ಕರ್ಮದಿಂದ ಈ ಬಸ್ಸು ಮುಂದಕ್ಕೆ ಹೋಗ್ತಾ ಇಲ್ಲ, ಸಿಡಿಲು ಆವರಿಸ್ತಾ ಇದೆ, ಅವ್ರಿಗೆ ಹೊಡಿಬೇಕು ಅಂತ ಹೇಳಿ ಈ ಸಿಡಿಲು ಹಾತೊರಿತಾ ಇದೆ, ಹಾಗಾಗಿ ನಾವೊಂದು ಕೆಲಸ ಮಾಡೋಣ ಅಂತ ಹೇಳಿ ಆ ಡ್ರೈವರ್ ಎಲ್ಲರಿಗೂ ಸೂಚನೆ ಕೊಡ್ತಾನೆ. ಅದೇನಪ್ಪ ಸೂಚನೆ ಅಂದರೆ, ಪ್ರತಿಯೊಬ್ಬರು ಬಸ್ಸಿಂದ ಇಳಿದು ಅಲ್ಲಿ ಸ್ವಲ್ಪ ದೂರದಲ್ಲೇ ಒಂದು ಮರ ಕಾಣಿಸ್ತಾ ಇರ್ತದೆ, ಆ ಮರದ ಬಳಿ ಹೋಗಿ ಒಂದೊಂದು ನಿಮಿಷ ನಿಂತು ಬರಬೇಕು. ಯಾಕಂದರೆ ಆ ಸಿಡಿಲು ಯಾರಿಗೋಸ್ಕರ ಕಾಯ್ತಾ ಇದೆಯೋ, ಯಾವ ಪಾಪಿಗೋಸ್ಕರ ಕಾಯ್ತಾ ಇದೆಯೋ, ಯಾವ ಪ್ರಾರಬ್ಧ ಕರ್ಮ ಮಾಡಿದವನಿಗೋಸ್ಕರ ಕಾಯ್ತಾ ಇದೆಯೋ, ಯಾರನ್ನ ಬಲಿ ತಗೋಬೇಕು ಅಂತ ಹೇಳಿ ಸಿಡಿಲು ಈ ರೀತಿ ಬಂದು ನಮ್ಮನ್ನ ಕಾಡ್ತಾ ಇದೆಯೋ ಅವರು ಒಬ್ಬರೇ ಸಾಯ್ತಾರೆ, ಅವರನ್ನ ಬೇಕಾದ್ರೆ ಅದು ಬಲಿ ತಗೊಳ್ಳಿ ಅಂತ ಹೇಳಿ ಆ ರೀತಿ ಅವನು ಒಂದು ಚರ್ಚೆ ಮಾಡ್ತಾನೆ ಆ ಜನರೆದುರಿಗೆ. ಜನರಿಗೂ ಕೂಡ ಆ ಪರಿಸ್ಥಿತಿಲಿ ಅದು ಅನಿವಾರ್ಯ ಅನ್ಸುತ್ತೆ, ಹಾಗೆ ಆಗ್ಲಿ ಅಂತ ಹೇಳಿ ಎಲ್ಲರೂ ಒಪ್ಕೊಳ್ತಾರೆ. ಒಬ್ಬೊಬ್ಬರಾಗಿ ಬಸ್ಸಿಂದ ಕೆಳಗಿಳಿದು ಆ ಮರದ ಬಳಿ ಹೋಗ್ತಾರೆ, ನಿಂತ್ಕೊಳ್ತಾರೆ, ಒಂದು ನಿಮಿಷ ಬರ್ತಾರೆ. ಹೀಗೆ ಬಸ್ಸಲ್ಲಿ ಎಲ್ಲರೂ ಪ್ರತಿಯೊಬ್ಬರು ಈ ಥರ ಮಾಡ್ತಾರೆ. ಆದರೆ ಕೊನೆಗೆ ಒಬ್ಬನೇ ಒಬ್ಬ ಪ್ರಯಾಣಿಕ ಉಳಿದಿರ್ತಾನೆ. ಎಲ್ಲರೂ ಅವನ ಕಡೆನೇ ದೃಷ್ಟಿ ಹರಿಸ್ತಿರ್ತಾರೆ. ಅಂದರೆ ಆ ಪರಮ ಪಾಪಿ ನೀನೇನಾ ಹಾಗಾದರೆ ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರ ಮನಸ್ಸಲ್ಲಿ ಅಂದ್ಕೊಂಡು ಅವನನ್ನೇ ದುರ್ಗುಟ್ಕೊಂಡು ನೋಡ್ತಾ ಇರ್ತಾನೆ. ಅವನು ಪಾಪ ಆತಂಕದಿಂದ, ಛೇ, ಅಷ್ಟೊಂದು ಪ್ರಾರಬ್ಧ ಕರ್ಮ ಮಾಡಿದ್ನಾ, ಹಾಗಾದರೆ ನನ್ನ ಸಾವೇ ನನ್ನ ಎದುರಿಗೆ ಬಂದು ನಿಲ್ಲುವಷ್ಟು ಪ್ರಾರಬ್ಧ ಕರ್ಮ ಮಾಡಿದ್ದೇನೆ, ನನ್ನ ಸಾವು ಈ ರೀತಿ ಬರುತ್ತೆ ಅಂತ ನಾನು ಅನ್ಕೊಂಡಿರಲಿಲ್ಲ, ಅಷ್ಟೊಂದು ಪಾಪಿನ ನಾನು ಅಂತೇಳಿ ಅವನು ಏನೇನೋ ಚಿಂತಿಸ್ತಾ, ಅದರಲ್ಲೂ ಭಗವಂತ ನಾನು ಮಾಡಿದ ತಪ್ಪಿಗೆ ಕ್ಷಮೆ ಇರಲಪ್ಪ, ಮುಂದಿನ ಜನ್ಮದಲ್ಲಾದರೂ ನಾನು ಒಳ್ಳೆಯ ಕರ್ಮಗಳನ್ನು ಮಾಡಲಿಕ್ಕೆ ನನಗೆ ದಾರಿ ತೋರ್ಸಪ್ಪ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಬಸ್ ಇಳಿದು ಆ ಮರದ ಹತ್ರ ಹೋಗ್ತಾನೆ ಸ್ನೇಹಿತರೆ. ಅವನು ಆ ಮರದ ಬಳಿ ಹೋಗಿ ನಿಂತ್ಕೊಳ್ತಿದ್ದ ಹಾಗೆ ತುಂಬ ಏನು ಈ ಬಸ್ಸಲ್ಲಿ ತುಂಬ ಜನ ಕುಳಿತಿರ್ತಾರಲ್ಲ, ಆ ಬಸ್ಸಿಗೆ ಸಿಡ್ಲು ಹೊಡೆದು ಬಸ್ಸಲ್ಲಿರೋರು ಎಲ್ಲರೂ ಸುಟ್ಟು ಹೋಗ್ಬಿಡ್ತಾರೆ ಸ್ನೇಹಿತರೆ. ಇದರಿಂದ ನೀವು ಏನು ವಿಚಾರ ತಿಳ್ಕೊಂಡ್ರಿ ಹೇಳ್ರಿ ಸ್ನೇಹಿತರೆ? ನಮ್ಮ ಕುಟುಂಬವಾಗಿರ್ಬೋದು, ನಮ್ಮ ಸಮಾಜವಾಗಿರ್ಬೋದು, ನಮ್ಮ ಈ ಪ್ರಪಂಚವಾಗಿರ್ಬೋದು, ಈ ಜಗತ್ತಾಗಿರ್ಬೋದು ಸ್ನೇಹಿತರೆ, ಇಲ್ಲಿ ಇವತ್ತು ಸುರಕ್ಷಿತವಾಗಿ ನಿಂತಿದೆ ಅಂದರೆ ಒಳ್ಳೆಯ ಮನುಷ್ಯರ ಪ್ರಾರ್ಥನೆಯಿಂದ, ಅವರ ಕರ್ಮಗಳಿಂದ ನಿಂತಿದೆ ಅಂತ ಹೇಳಿ ಅರ್ಥವನ್ನು ಸೂಚಿಸುತ್ತೆ ಸ್ನೇಹಿತರೆ. ಆ ಬಸ್ಸಿನಲ್ಲಿರುವ ಜನರೆಲ್ಲರೂ ಇಷ್ಟೊತ್ತನಕ ಸುರಕ್ಷಿತವಾಗಿದ್ದರು ಅಂದರೆ ಒಬ್ಬ ವ್ಯಕ್ತಿಯ ಪ್ರಾರಬ್ಧ ಪುಣ್ಯದ ಫಲದಿಂದ ಜೀವಂತವಾಗಿದ್ದರು ಸ್ನೇಹಿತರೆ. ಆ ಪುಣ್ಯವನ್ನೇ ಅವರು ಬಸ್ಸಿಂದ ಇಳಿಸಿದಾಗ ಆ ಪುಣ್ಯವನ್ನೇ ಅವರು ಬಸ್ಸಿಂದ ಇಳಿಸ್ಬಿಟ್ರಲ್ವ ಸ್ನೇಹಿತರೆ. ಹಾಗಾಗಿ ಆ ಬಸ್ಸಿಗೆ ಸಿಡ್ಲು ಹೊಡಿತು ಅಂದರೆ ಆ ಬಸ್ಸಲ್ಲಿರೋರೆಲ್ಲರೂ ಪ್ರಾರಬ್ಧ ಕರ್ಮ ಮಾಡಿದ್ರು ಅಂತಲೇ ಅರ್ಥ ಕೊಡುತ್ತೆ ಸ್ನೇಹಿತರೆ. ಈತನೊಬ್ಬನ ಶಕ್ತಿಯಿಂದ ಆ ಬಸ್ಸು ನಿಂತಿತ್ತು ಅಂತಲೇ ಇದರ ಅರ್ಥ ಸೂಚಿಸುತ್ತೆ ಸ್ನೇಹಿತರೆ. ಅದಕ್ಕಾಗಿ ನಮ್ಮ ಕುಟುಂಬದಲ್ಲೂ ಕೂಡ ನಾವೆಲ್ಲರೂ ಒಗ್ಗಟ್ಟಾಗಿ ನಡೀತಾ ಇದ್ದೀವಿ ಅಂದರೆ, ಉದಾಹರಣೆಗಾಗಿ ಸ್ನೇಹಿತರೆ, ನಮ್ಮ ಕುಟುಂಬದಲ್ಲಿ ನಮ್ಮ ಅತ್ತೆ ಮಾವ ಮಾಡಿದ ಪುಣ್ಯ ಆಗಿರ್ಬೋದು, ಇಲ್ಲವೇ ನನ್ನ ಗಂಡನ ಒಂದು ಪುಣ್ಯ ಪ್ರಾರಬ್ಧ ಪುಣ್ಯ ಆಗಿರ್ಬೋದು, ನನ್ನ ಹೆಂಡತಿಯ ಒಂದು ಪ್ರಾರಬ್ಧ ಪುಣ್ಯವಾಗಿರ್ಬೋದು, ನನ್ನ ಮಕ್ಕಳ ಒಂದು ಪ್ರಾರಬ್ಧ ಪುಣ್ಯವಾಗಿರ್ಬೋದು. ಇದು ಒಂದು ಕುಟುಂಬವಾಗಿ ನಿಂತಿರುತ್ತೆ ಸ್ನೇಹಿತರೆ. ಇದರಲ್ಲಿ ಯಾರ ಪುಣ್ಯ ಯಾರನ್ನ ಕಾಪಾಡ್ತಾ ಇರುತ್ತೆ ಅನ್ನೋದು ನಮಗೆ ಗೊತ್ತಿರಲ್ಲ. ಆದರೆ ಆ ಕುಟುಂಬ ಆ ಪುಣ್ಯದ ಬಲದ ಮೇಲೆ ನಿಂತಿರುತ್ತೆ ಸ್ನೇಹಿತರೆ. ಹಾಗಾಗಿ ಮನೆಯಿಂದ ನಾವು ಯಾರೇ ಹೊರಗೆ ಹೋಗ್ಬೇಕಾದ್ರೂ ಒಂದು ಪ್ರಾರ್ಥನೆ ಮಾಡ್ತಾಳೆ, ನಮ್ಮ ತಾಯಿ ಆಗಿರ್ಬೋದು, ತಂದೆ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು ಅಂದರೆ ಖಂಡಿತವಾಗಿಯೂ ಆ ಪ್ರಾರ್ಥನೆಗೆ ಅಷ್ಟೊಂದು ಫಲ ಇರುತ್ತೆ ಸ್ನೇಹಿತರೆ. ನನ್ನ ಮಕ್ಕಳು ಹೊರಗಡೆ ಹೋಗಿದ್ದಾರೆ, ನನ್ನ ಗಂಡ ಹೊರಗಡೆ ಹೋಗಿದ್ದಾರೆ, ಭಗವಂತ ಅವ್ರು ಯಾವುದೇ ರೀತಿ ಸಮಸ್ಯೆಗಳಿಲ್ಲದೆ ಕೆಲಸ ಮುಗಿಸ್ಕೊಂಡು ಸುರಕ್ಷಿತವಾಗಿ ಮನೆ ಸೇರೋ ಹಾಗೆ ಆಶೀರ್ವಾದ ಮಾಡು ಅಂತ ಹೇಳಿ ಅವ್ರು ಏನು ದಿನನಿತ್ಯದ ಪ್ರಾರ್ಥನೆಯನ್ನು ಸಲ್ಲಿಸ್ತಾರಲ್ಲ ಗುರುವಿನಲ್ಲಿ, ಅದಕ್ಕೆ ತಕ್ಕ ಹಾಗೆ ಪ್ರಾರ್ಥನೆಗೆ ಫಲ ಸಿಗ್ತಾ ಹೋಗ್ತಾ ಇರುತ್ತೆ ಸ್ನೇಹಿತರೆ. ಹಾಗಾಗಿ
ಮಾಡುವ ಪೂಜೆಗಳಿರ್ಬೋದು, ವ್ರತಗಳಿರ್ಬೋದು, ದೀಪಾರಾಧನೆ ಇರ್ಬೋದು, ಗುರುವಿನ ಪಾದಗಳಿಗೆ ಶರಣಾಗಿ ನಿಮ್ಮ ಪ್ರಾರಬ್ಧ ಕರ್ಮಗಳನ್ನೆಲ್ಲ ಗುರುವಿಗೆ ಅರ್ಪಿಸಿದ್ದೀರಾ ಅಂದ್ರೆ
ಖಂಡಿತವಾಗಿಯೂ ಗುರುವು ಅನುಗ್ರಹಿಸ್ತಾರೆ, ಆಶೀರ್ವದಿಸ್ತಾರೆ, ಕಾಪಾಡ್ತಾರೆ. ಅವರ ಭರವಸೆಗಳೇ ಆ ರೀತಿಯಾಗಿದಾವಲ್ವ. ಅವರ ಭರವಸೆಗಳಲ್ಲಿ ಅವರು ಇಂದಿಗೂ ಸಚೇತವಾಗಿದ್ದಾರೆ ಸ್ನೇಹಿತರೆ. ಹಾಗಾಗಿ ಈ ಜಗತ್ತಿನಲ್ಲಿ ಕೆಟ್ಟದು ಇದೆ, ಒಳ್ಳೆಯದು ಇದೆ. ಹಾಗಾಗಿ ಈ ಜಗತ್ತು ಇವತ್ತಿಗೂ ನಿಂತಿದೆ ಸ್ನೇಹಿತರೆ. ಈ ಸಮಾಜದಲ್ಲಿ ಎಷ್ಟು ಜನ ಕೆಟ್ಟೋರಿದ್ದಾರೋ, ಎಷ್ಟು ಜನ ಒಳ್ಳೆಯವರಿದ್ದಾರೋ ಅದನ್ನು ವಿಂಗಡಣೆ ಮಾಡಲಿಕ್ಕೆ ನಮ್ಗಾಗಲ್ಲ. ಆದರೆ ಭಗವಂತನ ದೃಷ್ಟಿಯಲ್ಲಿ ಅದು ವಿಂಗಡಣೆ ಆಗಿರುತ್ತೆ, ಅವನಿಗೊಬ್ಬನಿಗೆ ಅದು ಗೋಚಾರವಾಗ್ತಾ ಇರತ್ತೆ. ಆದರೆ ಒಳ್ಳೆಯವರ ಬಲದಿಂದ ಈ ಕೆಟ್ಟವರು ಬದುಕ್ತಾ ಇರ್ತಾರಷ್ಟೇ. ಒಳ್ಳೆಯವರ ಪ್ರಾರಬ್ಧ ಕರ್ಮಗಳಿಂದ ಕೆಟ್ಟವರು ಪ್ರಾರಬ್ಧ ಕರ್ಮಗಳು ಹೋಗಿ, ಕೆಟ್ಟವರು ಎಷ್ಟೇ ಪಾಪದ ಕೆಲಸಗಳು ಮಾಡ್ತಾ ಇದ್ರೂ ಕೂಡ ಒಮ್ಮೊಮ್ಮೆ ಅವರ ಪುಣ್ಯದ ಸಪೋರ್ಟ್, ಅವರ ಒಂದು ಒಳ್ಳೆಯವರ ಒಂದು ಪುಣ್ಯದ ಫಲ, ಒಳ್ಳೆಯವರ ಒಂದು ಪುಣ್ಯದ ಫಲದಿಂದ ಅವ್ರು ಬದುಕ್ತಾ ಇರ್ತಾರೆ ಸ್ನೇಹಿತರೆ. ನಾವು ಮನೆಯಲ್ಲಿ 10 ಜನ ಇದ್ದೀವಿ ಅಂದರೆ 10 ಜನರಲ್ಲಿ ಒಬ್ಬ ಕೆಟ್ಟವನಿದ್ದಾನೆ, ಅವನು ತುಂಬ ಕೆಟ್ಟ ಕೆಲಸಗಳನ್ನು ಮಾಡ್ತಾ ಇದ್ದಾನೆ, ಅದು ನಮ್ಮ ಕಣ್ಣೆದುರಿಗೆ ಕಾಣಿಸ್ತಾ ಇದೆ, ಆದರೂ ಕೂಡ ಅವನಿಗೇನೂ ಆಗ್ತಾ ಇಲ್ಲ ಅಂದರೆ ನಿಮ್ಮ 9 ಜನದ ಪುಣ್ಯದ ಫಲದಿಂದ ಅವನ ಭವಿಷ್ಯ ನಿಂತಿರುತ್ತೆ ಸ್ನೇಹಿತರೆ. ಅವನು ನಿಮ್ಮ 9 ಜನದ ಪುಣ್ಯದ ಫಲದಿಂದ ಅವನು ಜೀವಂತವಾಗಿರ್ತಾನೆ ಸ್ನೇಹಿತರೆ. ಯಾಕಂದರೆ ಅವನು ನಿಮ್ಮ ಕುಟುಂಬದಲ್ಲಿ ಒಬ್ಬನಾಗಿದ್ದಾನೆ. ಹಾಗಾಗಿ ನಿಮ್ಮ ಪುಣ್ಯ ಅವನನ್ನು ಸಹ ಕಾಯ್ತಾ ಇರತ್ತೆ. ಹಾಗಾಗಿ ಈ ಪ್ರಪಂಚ ಇವತ್ತು ಈ ಜಗತ್ತು ಏನು ನಿಂತಿದೆಯಲ್ಲ, ಅದಕ್ಕೆ ಕಾರಣ ಕೂಡ ಇದೇ ಆಗಿದೆ. ಇಲ್ಲಿ ಪುಣ್ಯ ಪಾಪ ಎರಡು ಸಮಪ್ರಮಾಣದಲ್ಲಿದೆ. ಯಾವಾಗ ಪುಣ್ಯ ಅನ್ನೋದು ಸ್ವಲ್ಪ ಮೇಲಕ್ಕೇರತ್ತೋ ಪಾಪ ಅಳೀತಾ ಹೋಗುತ್ತೆ. ಕೆಲವೊಮ್ಮೆ ತಕ್ಕಡಿಯಲ್ಲಿ ಪಾಪದ ಪ್ರಮಾಣ ಮೇಲಕ್ಕೇರಿದಾಗ ಅದೇ ಪ್ರಕೃತಿ ವೈಪರೀತ್ಯಗಳಾಗಿ ಸಮತೋಲನ ಮಾಡ್ಕೊಳ್ಳುತ್ತೆ ಈ ಸೃಷ್ಟಿ ಸ್ನೇಹಿತರೆ. ಹಾಗಾಗಿ ನಮ್ಮ ಕುಟುಂಬದಲ್ಲಿ ನಾವು ಎಷ್ಟು ಜನ ಇರ್ತೀವೋ ಅವರೆಲ್ಲರೂ ನಾವು ಒಬ್ರಿಗೊಬ್ರು ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತೇಳಿ ನಾವು ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು.
ಹಾಗೆ ಈ ಪರಿವಾರಕ್ಕೆ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಈ ಪರಿಸರ ಸುಧಾರಿಸಲಿ ಅಂತ ಈ ಪರಿಸರಕ್ಕೆ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಹಾಗೆ ನಮ್ಮ ಸುತ್ತಮುತ್ತ ಇರುವ ಸಮಾಜ ಒಳ್ಳೆಯ ರೀತಿಯಲ್ಲಿ ಸಾಗಲಿ, ಒಳ್ಳೆಯದಾಗಲಿ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡ್ಕೊಳ್ಬೇಕು ಸ್ನೇಹಿತರೆ. ಪ್ರಾರ್ಥನೆ ಎಷ್ಟು ಶುದ್ಧವಾಗ್ತಾ ಹೋಗುತ್ತೋ ಅಷ್ಟೇ ನಮ್ಮ ಸುತ್ತಮುತ್ತ ಇರುವ ಪರಿಸರವೂ ಕೂಡ ಶುದ್ಧವಾಗ್ತಾ ಹೋಗುತ್ತೆ. ಹಾಗಾಗಿ ನಾವು ಎಲ್ಲೋ ಹೋಗಿದ್ದೀವಿ, ಒಂಟಿಯಾಗಿದ್ದೀವಿ ಅಂದರೆ, ನಮ್ಗಲ್ಲಿ ಏನೇ ಸಮಸ್ಯೆಗಳು ಬಂದರೂ ನಾವು ಪಾರಾಗ್ತಾ ಇದ್ದೀವಿ ಅಂದರೆ ಅದು ನಮ್ಮ ಬಗ್ಗೆ ಯಾರೋ ಒಬ್ರು ನಿಷ್ಕಲ್ಮಶವಾದ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದಾರೆ ಅನ್ನೋದನ್ನೇ ಸೂಚಿಸುತ್ತೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಯಾರನ್ನೂ ಅಲ್ಲಗಳಿಬಾರ್ದು. ತಂದೆ ತಾಯಿ ನಿಜವಾದ ದೇವರು ಸ್ನೇಹಿತರೆ. ಕಣ್ಣಿಗೆ ಕಾಣುವ ದೇವರು ಅಂದ್ರೆ ತಂದೆ ತಾಯಿ ಸ್ನೇಹಿತರೆ. ಅವರು ತಮ್ಮ ಮಕ್ಕಳ ಅಭಿವೃದ್ಧಿಗಾಗಿ, ಶ್ರೇಯಸ್ಸಿಗಾಗಿ ಅನವರತ ಅವರು ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾನೇ ಇರ್ತಾರೆ. ಕೆಲವೊಮ್ಮೆ ತಂದೆ ತಾಯಿಗಳಿಗೆ ಮಕ್ಕಳಿಗೆ ಎಲ್ಲವನ್ನ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಒಮ್ಮೊಮ್ಮೆ ಕೆಲವರಿಗೆ ಏನನ್ನೂ ಕೊಡ್ಲಿಕ್ಕೆ ಆಗೋದೇ ಇಲ್ಲ ತಂದೆ ತಾಯಿಗಳಿಗೆ. ಕಷ್ಟ, ಪ್ರಾರಬ್ಧ ಕರ್ಮ ಅವರನ್ನ ಕಾಡ್ತಾ ಇರುತ್ತೆ. ಆ ಸಂದರ್ಭದಲ್ಲೂ ಕೂಡ ಅವರ ಪ್ರಾರ್ಥನೆ ಒಂದೇ ಆಗಿರುತ್ತೆ. ನಮ್ಮ ಪ್ರಾರಬ್ಧ ಕರ್ಮಗಳು ಯಾವುದೇ ರೀತಿಯಲ್ಲಿ ನಮ್ಮ ಮಕ್ಕಳಿಗೆ ಬರದೇ ಇರಲಿ, ನಮ್ಮಂಥ ಕೆಟ್ಟ ಬದುಕು ಅವರಿಗೆ ಸಿಗದೇ ಇರಲಿ, ಅವರಿಗೆ ಜೀವನದಲ್ಲಿ ಒಳ್ಳೇದಾಗ್ಲಿ, ಅವ್ರು ಬಯಸಿದ್ದೆಲ್ಲ ಅವ್ರ ಜೀವನದಲ್ಲಿ ಅವರಿಗೆ ಸಿಗ್ಲಿ, ಸುಖ ಶಾಂತಿ ನೆಮ್ಮದಿ ಸಿಗ್ಲಿ ಅಂತ ಅನವರತ ಅವರು ಪ್ರಾರ್ಥನೆಯನ್ನ ಸಲ್ಲಿಸ್ತಾ ಇರ್ತಾರೆ. ಹಾಗಾಗಿ ಅವ್ರ ಜೀವನದಲ್ಲಿ ಉನ್ನತಿಯನ್ನ, ಉದ್ಧಾರವನ್ನ ಕಾಣ್ತಾ ಇರ್ತಾರೆ ಸ್ನೇಹಿತರೆ. ಬೇಗನೆ ಏಳಿಗೆಯನ್ನ ಹೊಂದುತ್ತಾರೆ. ಅದಕ್ಕೆ ಮೂಲ ಕಾರಣ ಅವರ ತಂದೆ ತಾಯಿಯ ಆಶೀರ್ವಾದ, ಪ್ರಾರ್ಥನೆಯೇ ಕಾರಣವಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಪ್ರಾರ್ಥನೆಗೆ ಅತ್ಯಂತ ಫಲ ಇದೆ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ನೀವು ನಿಮ್ಮ ಕುಟುಂಬಕ್ಕೋಸ್ಕರ ಒಂದು ಒಳ್ಳೆಯ ಪ್ರಾರ್ಥನೆಯನ್ನ ಮಾಡ್ರಿ. ಎಲ್ಲರಿಗೂ ಒಳ್ಳೆಯದಾಗ್ಲಿ, ಶುಭವಾಗ್ಲಿ. ಹಾಗೆ ನಮ್ಮ ಸುತ್ತಮುತ್ತ ಪರಿಸರಕ್ಕೂ ಸಹ ಒಳ್ಳೆಯದಾಗ್ಲಿ, ಸುತ್ತಮುತ್ತ ಸಮಾಜಕ್ಕೂ ಸಹ ಒಳ್ಳೆಯದಾಗ್ಲಿ, ಎಲ್ಲ ಕೆಟ್ಟ ಜನರು ಒಳ್ಳೆಯವರಾಗಿ ಪರಿವರ್ತನೆಗೊಳ್ಳಿ ಅಂತ ಹೇಳಿ ನಾವು ದಿನನಿತ್ಯ ಈ ರೀತಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಹೋದ್ರೆ ಒಂದು ಪ್ರಾರ್ಥನೆಗೆ, ನಮ್ಮೊಬ್ಬರ ಪ್ರಾರ್ಥನೆಗೆ ಫಲ ಸಿಗುತ್ತಾ, ಹಾಗಾದ್ರೆ ಒಳ್ಳೇದಾಗ್ಬಿಡುತ್ತಾ ಅಂದ್ರೆ ಒಬ್ಬೊಬ್ಬರೇ ನಾವು ಒಂದೊಂದು ಪ್ರಾರ್ಥನೆ ಮಾಡ್ಕೊಳ್ತಾ ಹೋದ್ರೆ ಖಂಡಿತವಾಗಿಯೂ ನಮ್ಮ ಸುತ್ತಮುತ್ತ ವಾತಾವರಣ, ನಮ್ಮ ಮನೆ, ನಮ್ಮ ಕುಟುಂಬ ಹೀಗೆ ಒಂದೊಂದಾಗಿ ಬದಲಾಗ್ತಾ ಹೋಗುತ್ತೆ ಸ್ನೇಹಿತರೆ. ಯಾವುದು ದಿಢೀರನೆ ಆಗಲ್ಲ. ಹುಟ್ಟಿದ ಮಗು ಹೇಗೆ ಒಂದೇ ಸರಿ ಎದ್ದು ನಿಂತ್ಕೊಂಡು ಓಡಾಡೋಕ್ಕೆ ಶುರು ಮಾಡೋದಿಲ್ವೋ ಹಾಗೆ ಸ್ನೇಹಿತರೆ, ನಾವು ಮಾಡುವ ದಿನನಿತ್ಯದ ಒಂದೊಂದೇ ಪ್ರಾರ್ಥನೆ ಇದೆಯಲ್ಲ, ಅದು ದೊಡ್ಡ ಒಂದೊಂದೇ ಪ್ರಾರ್ಥನೆ ಇದೆಯಲ್ಲ, ಅದು ಹನಿ ಹನಿ ಗೂಡಿದರೆ ಹಳ್ಳ ಅನ್ನೋ ಹಾಗೆ ಅದು ಆ ದಿನನಿತ್ಯದ ಒಂದೊಂದೇ ಪ್ರಾರ್ಥನೆ ಸೇರ್ತಾ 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 ಹಳ್ಳವಾಗತ್ತೆ, ಕೊಳವಾಗತ್ತೆ, ಕೊಳ ನದಿ ಆಗತ್ತೆ, ನದಿ ಸಮುದ್ರವಾಗತ್ತೆ. ಈ ರೀತಿ ಅದು ದೊಡ್ಡ ಪ್ರಮಾಣದಲ್ಲಿ ಪುಣ್ಯದ ಸಂಗ್ರಹವಾಗ್ತಾ ಹೋಗುತ್ತೆ ಸ್ನೇಹಿತರೆ. ನಾವು ಸಾಯಿ ಕುಟುಂಬದಲ್ಲಿ ಎಲ್ಲರೂ ಒಂದಾಗಿದ್ದೀವಿ ಅಂದ್ರೆ ನಾವೆಲ್ಲರೂ ಒಳ್ಳೇದಕ್ಕೆ ನಾವು ಒಂದು ಪ್ರಾರ್ಥನೆ ಮಾಡ್ತಾ ಇದೀವಿ, ಒಬ್ರಿಗೋಸ್ಕರ ಒಬ್ರು. ನಮ್ಮ ಈಗ ನಮ್ಮ ಕುಟುಂಬದಲ್ಲಿ ನಾವು 43,000 ಜನ ಸಬ್ಸ್ಕ್ರೈಬರ್ ಇದ್ದೀವಿ ಅಂದ್ರೆ ಒಬ್ರಿಗೊಬ್ರು ನಾವು ಒಳ್ಳೆ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಹೋದ್ರೆ, ಯಾರೋ ಒಬ್ರು ಕಮೆಂಟ್ ಹಾಕಿದ್ರು ಅಂತ ಹೇಳ್ರಿ, ನಮಗೆ ತುಂಬಾ ಕಷ್ಟ ಇದೆ, ನಮಗೆ ತುಂಬಾ ಸಮಸ್ಯೆಗಳಿದಾವೆ ಅಂತ ಅಂದಾಗ ನಾವು ಇನ್ನು ಉಳಿದವರೆಲ್ಲ ನಿಮ್ಮ ಸಮಸ್ಯೆಗಳೆಲ್ಲ ಆದಷ್ಟು ಬೇಗ ಪರಿಹಾರ ಆಗಲಿ, ಆ ಗುರುವಿನ ಅನುಗ್ರಹ ಆಶೀರ್ವಾದ ಸಿಗ್ಲಿ, ನಾನು ಕೂಡ ನಿಮಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ತೀನಿ ಅಂತ ಹೇಳಿ ನಾವು ನಾವು ಹೇಗೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಕನೆಕ್ಟ್ ಆಗಿ ಒಬ್ಬರಿಗೆ ಒಬ್ಬರು ಒಂದು ವಿಶಸ್ಸನ್ನು ಮಾಡ್ಕೊಳ್ತಾ ಹೋಗ್ತೀವಿ, ಒಬ್ಬರ ಬಗ್ಗೆ ಒಬ್ಬರು ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಹೋಗ್ತೀವಲ್ಲ, ಖಂಡಿತವಾಗಿಯೂ ಆ ಪ್ರಾರ್ಥನೆಗೆ ಫಲ ಸಿಗತ್ತೆ ಸ್ನೇಹಿತರೆ. ನಮಗೆ ಅವರು ಒಳ್ಳೆಯದನ್ನು ಬಯಸ್ತಾರೆ, ಅವರಿಗೆ ನಾವು ಒಳ್ಳೆಯದನ್ನು ಬಯಸ್ತೀವಿ. ಹಾಗಾಗಿ ಒಳ್ಳೆಯದಕ್ಕೆ ಒಳ್ಳೆಯದೇ ಸಿಗ್ತಾ ಹೋಗುತ್ತೆ. ಈ ರೀತಿ ಕೂಡ ನಾವು ನಮ್ಮ ಸಮಾಜವನ್ನಾಗಲಿ, ನಮ್ಮ ಕುಟುಂಬವನ್ನಾಗಲಿ, ನಮ್ಮನ್ನಾಗಲಿ ನಾವು ಬದಲಿಸ್ಕೊಳ್ಳಿಕ್ಕೆ ಸಾಧ್ಯವಾಗತ್ತೆ. ನಾನು ಹೇಳೋದು ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗಲಿ, ನಿಮ್ಮ ಬದುಕು ಹೊಸ ತಿರುವಿಗೆ ಕಾರಣವಾಗಲಿ, ಒಳ್ಳೆಯ ದಾರಿಯ ಆಯ್ಕೆ ನಿಮ್ಮದಾಗಲಿ, ಹಾಗೆ ಒಳ್ಳೆಯ ಫಲಗಳು ನಿಮಗೆ ಸಿಗಲಿ ಅನ್ನೋ ಒಂದೇ ಒಂದು ಕಾರಣದಿಂದ, ನಿಮ್ಮಿಂದ ಒಳ್ಳೆಯ ಕರ್ಮಗಳಾಗಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಅತ್ಯಂತವಾಗಿ ಎಷ್ಟು ಸರಳವಾಗಿ ಹೇಳಲಿಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಸರಳವಾಗಿ ವಿವರಣೆಯನ್ನು ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ನಾವು ಗುರುವಿನ ಮುಖೇನ ಈ ಪ್ರಯಾಣವನ್ನು ಮುಂದುವರಿಸಿದ್ದೀವಿ ಅಂದರೆ ಖಂಡಿತವಾಗಿ ಆ ಗುರು ಒಂದಲ್ಲ ಒಂದು ರೀತಿಯಲ್ಲಿ ದಿನನಿತ್ಯ ನಮಗೆ ಪಾಠದ ರೂಪದಲ್ಲಿ ಎದುರಾಗ್ತಾನೇ ಇರ್ತಾರೆ, ಅನೇಕ ಇರ್ತಾರೆ. ಈ ಸಾಯಿ ಸಂದೇಶಗಳ ಮೂಲಕವೇ ನಿಮಗೆ ನಿಮ್ಮ ಜೀವನದಲ್ಲಿ ಒಂದೊಂದು ಸಮಸ್ಯೆಗೂ ಪರಿಹಾರ ಸಿಗ್ತಾನೆ ಹೋಗುತ್ತೆ, ಒಂದೊಂದು ವಿಚಾರವು ನಿಮಗೆ ಹೇಳ್ದಂಗಾಗಿರುತ್ತೆ. ಸರಿ, ಸಾಯಿ ಸಂದೇಶದಲ್ಲಿ ಬರುವ ಮಾತುಗಳು ನಿಮಗೆ ಎಚ್ಚರಿಕೆಯ ಗಂಟೆಯನ್ನು ಬಾರಿಸಿದ್ರೆ ಕೆಲವೊಮ್ಮೆ ನಿಮಗೆ ಸಮಾಧಾನ ನೀಡ್ತವೆ, ಕೆಲವೊಮ್ಮೆ ನಿಮಗೆ ಆತ್ಮವಿಶ್ವಾಸವನ್ನು ಹೆಚ್ಚಿಸ್ತವೆ, ಧೈರ್ಯವನ್ನು ಕೊಡ್ತವೆ, ಕೆಲವೊಮ್ಮೆ ನಿಮಗೆ ನನ್ನ ಗುರುವಿದ್ದಾರೆ ಅನ್ನೋ ಭರವಸೆಯನ್ನು ನೀಡ್ತವೆ, ಒಮ್ಮೆ ನಿಮಗೆ ನಾನು ಏನನ್ನಾದರೂ ಸಾಧಿಸಬಲ್ಲೆ, ನನ್ನಿಂದ ಎಲ್ಲ ಸಾಧ್ಯ ಅನ್ನುವ ಆತ್ಮವಿಶ್ವಾಸವನ್ನು ಮೂಡಿಸ್ತವೆ. ಈ ರೀತಿಯಾಗಿ ಪ್ರೇರಣೆ ಸಿಗ್ತಾ ಇದ್ದಾವೆ ಅಂದರೆ ಖಂಡಿತವಾಗಿಯೂ ಇದರಲ್ಲಿ ನನ್ನದೇನು ಪಾತ್ರ ಇಲ್ಲ ಸ್ನೇಹಿತರೆ. ನನ್ನ ನಾಲಿಗೆ ಮೇಲೆ ಭಗವಂತ ನೀವು ಏನನ್ನ ಇಚ್ಛಿಸ್ತಿದ್ದೀರೋ ಅದನ್ನು ನುಡಿಸ್ತಾ ಇದ್ದಾನೆ ಅಷ್ಟೇ. ಗುರುವಿನ ಮಹಿಮೆ, ಕರುಣೆ, ದಯೆ ಅಪಾರವಾಗಿದೆ ಸ್ನೇಹಿತರೆ. ಆತನ ಪ್ರೇಮದಿಂದಲೇ ನಾವೆಲ್ಲರೂ ಇವತ್ತು ಸುರಕ್ಷಿತವಾಗಿದ್ದೀವಿ. ಹಾಗೆ ಸುರಕ್ಷಿತವಾದ ಗುರುವೆಂಬ ದಡವನ್ನು ಸೇರಿದ್ದೀವಿ. ಹಾಗಾಗಿ ನಾವು ಗುರುವೆಂಬ ದಡದ ಮೇಲೆ ನಾವು ಕೂತ್ಕೊಂಡಿದ್ದೀವಿ ಅಂದರೆ ಖಂಡಿತವಾಗಿಯೂ ನಮ್ಮನ್ನು ಮುಳುಗಿಸ್ಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಹಾಗಾಗಿ ಅನವರತ ನಿಮ್ಮ ಬಿಡುವಿನ ಸಮಯದಲ್ಲೆಲ್ಲ ಹಾಳು ಹರಟೆಗೆ ನಿಮ್ಮನ್ನು ನೀವು ತಳ್ಕೊಳ್ಳೋದಕ್ಕಿಂತ ನೀವು ಗುರುವಿನ ನಾಮಸ್ಮರಣೆಯನ್ನು ಮಾಡ್ರಿ, ಗುರುವಿನ ನಾಮಸ್ಮರಣೆಯನ್ನು ಮಾಡ್ರಿ, ಜಪ ಮಾಡ್ರಿ, ಹಾಗೆ ನೀವು ಗುರುವಿನ ನಾಮವನ್ನು ಬರೀರಿ. ಇದರಿಂದ ನಿಮಗೆ ತುಂಬ ಒಳ್ಳೆಯದಾಗತ್ತೆ. ನಿಮ್ಮ ಕುಟುಂಬಕ್ಕೆ ನೀವೇ ರಕ್ಷಾ ಕವಚವನ್ನು ದಿನನಿತ್ಯ ಈ ರೀತಿಯಾಗಿ ಸೃಷ್ಟಿ ಮಾಡಿದ ಹಾಗಾಗತ್ತೆ ಸ್ನೇಹಿತರೆ. ಅಂದರೆ ನಿಮ್ಮ ಕುಟುಂಬವನ್ನು ನೀವು ಈ ರೀತಿಯಾಗಿ ಗುರುವಿನ ನಾಮಸ್ಮರಣೆಯನ್ನು ಮಾಡೋದ್ರ ಜೊತೆಗೆ, ಬರೆಯೋದ್ರ ಜೊತೆಗೆ ನಿಮ್ಮ ಕುಟುಂಬಕ್ಕೆ ನೀವು ಸುರಕ್ಷಾ ಕವಚವನ್ನು ಸಿದ್ಧಪಡಿಸ್ತಾ ಇದ್ದೀರಿ ಅನ್ನೋದೇ ಅರ್ಥ ಸ್ನೇಹಿತರೆ. ಅಂದರೆ ಸೊಳ್ಳೆ ರಾತ್ರಿ ನಮಗೆ ಸೊಳ್ಳೆ ಕಸ್ತವೆ ಅಂತೇಳಿ ನಾವು ಸೊಳ್ಳೆ ಪರದೆಯನ್ನು ಹಾಕೊಂಡು ಮಲ್ಕೊಂತೀವಲ್ಲ ಸ್ನೇಹಿತರೆ, ಅದೇ ರೀತಿ ಇದು ಕೂಡ ನಮ್ಮ ಕುಟುಂಬಕ್ಕೆ ಯಾವುದೇ ರೀತಿ ಕೆಟ್ಟ ದೃಷ್ಟಿ ತಾಗದೇ ಇರೋ ಹಾಗೆ, ಹಾಗೆ ಯಾವುದೇ ರೀತಿ ಕೆಟ್ಟ ನಕಾರಾತ್ಮಕತೆ ಆವರಿಸ್ತಾ ಹಾಗೆ, ಕೆಟ್ಟ ಆಲೋಚನೆಗಳು ಸುಳಿದ ಹಾಗೆ ನಾವು ದಿನನಿತ್ಯ ಗುರುವಿನ ನಾಮಸ್ಮರಣೆಯನ್ನು ಮಾಡಿ ಅವರ ಪಾದಗಳಲ್ಲಿ ಶರಣಾಗ್ತಾ ಹೋದರೆ ನಮ್ಮ ಮನಸ್ಥಿತಿ ದೃಢವಾಗೋದ್ರ ಜೊತೆಗೆ ಆತ್ಮವಿಶ್ವಾಸ ಹೆಚ್ಚುತ್ತೆ. ನಾವು ನಮ್ಮ ಕುಟುಂಬಕ್ಕೆ ಸುರಕ್ಷಾ ಕವಚವನ್ನು ನಾವೇ ಸ್ವತಃ ಸಿದ್ಧಪಡಿಸ್ಬೋದು ಸ್ನೇಹಿತರೆ. ನಮ್ಮ ಆತ್ಮದಲ್ಲೇ ಗುರುವಿದ್ದಾರೆ. ಗುರುವನ್ನ ಸೇರಿಸ್ಕೊಂಡೇ ನಾವು ನಮ್ಮ ಸುತ್ತ ಒಂದು ಸುರಕ್ಷಾ ಕವಚವನ್ನು ಸೃಷ್ಟಿ ಮಾಡ್ಕೊಳ್ತೀವಿ ಅನ್ನೋದೇ ಇದರ ಅರ್ಥ ಸ್ನೇಹಿತರೆ. ಹಾಗಾಗಿ ನೀವು ದಿನನಿತ್ಯ ಅಡುಗೆ ಮಾಡಬೇಕಾದ್ರೆ, ಪಾತ್ರೆ ತೊಳಿಬೇಕಾದ್ರೆ, ಬಟ್ಟೆ ತೊಳಿಬೇಕಾದ್ರೆ, ನೆಲ ಒರೆಸ್ಬೇಕಾದ್ರೆ, ಸ್ನಾನ ಮಾಡಬೇಕಾದ್ರೆ, ಭಗವಂತನ ಪೂಜೆ ಮಾಡಬೇಕಾದ್ರೆ, ನೀವು ಒಂದು ರಂಗೋಲಿ ಹಾಕಬೇಕಾದ್ರೆ, ಅಂಗಳ ಕಸ ಗುಡಿಸ್ಬೇಕಾದ್ರೆ, ಪ್ರತಿಯೊಂದು ಸಮಯದಲ್ಲೂ ನೀವು ಗುರುವಿನ ನಾಮ ಜಪವನ್ನು ನಿಮ್ಮ ಉಸಿರು ಹಾಕ್ಸ್ಕೊಡ್ರಿ ಖಂಡಿತವಾಗಿಯೂ. ಆಗ ಗುರುವಿನ ಅನುಗ್ರಹ, ಆಶೀರ್ವಾದ, ರಕ್ಷಣೆ, ಮಾರ್ಗದರ್ಶನ ಸದಾ ನಿಮಗೆ ನೆರಳಿನಂತೆ ಕಾಪಾಡ್ತಾ ಕಾಪಾಡ್ತಾ ನಿಮ್ಮ ಜೊತೆಗೆ ಇರುತ್ತೆ. ನಿಮ್ಮ ಪ್ರಾರಬ್ಧ ಕರ್ಮಗಳನ್ನು ಯಾವ ರೀತಿ ಕಳ್ಕೊಳ್ಬೇಕು ಅಂತೇಳಿ ಮಾರ್ಗದರ್ಶನವನ್ನು ಮಾಡಿಸುತ್ತೆ, ಕಳೆದುಕೊಳ್ಳಿಕ್ಕೆ ಸಹಾಯವನ್ನು ಮಾಡುತ್ತೆ. ಹಾಗೆ ನಿಮ್ಮ ಪುಣ್ಯ ವೃದ್ಧಿಯನ್ನು ಮಾಡಿಸಿ ನಿಮ್ಮ ಇಚ್ಛೆಗಳನ್ನು ಈಡೇರಿಸಿಕೊಂಡು ನೀವು ಜೀವನದಲ್ಲಿ ನೆಮ್ಮದಿಯಾಗಿ ಸಂತೋಷವಾಗಿ ಇರಲಿಕ್ಕೆ ಸಹಾಯನೂ ಮಾಡ್ತಾರೆ ಸ್ನೇಹಿತರೆ. ಬಾಬಾ ಬಾಬಾ ದಯಾಮಯ, ಕರುಣಾಮಯ, ಪ್ರೇಮಮಯ ಆಗಿದ್ದಾರೆ. ನೀವು ಅಂತಹವರ ಪಾದಗಳಿಗೆ ನೀವು ಶರಣಾಗಿದ್ದೀರಿ ಅಂದರೆ ಖಂಡಿತವಾಗಿಯೂ ನೀವು ಯಾವುದಕ್ಕೂ ಹೆದರೋ ಅವಶ್ಯಕತೆಯೇ ಇಲ್ಲ ಸ್ನೇಹಿತರೆ. ಜೀವನದಲ್ಲಿ ಗುರುವು ನಿಮ್ಮ ಕೈಗಳನ್ನು ಗಟ್ಟಿಯಾಗಿ ಹಿಡಿದಿದ್ದಾರೆ ಅನ್ನೋ ಭರವಸೆಯೊಂದಿಗೆ ನಿಮ್ಮ ಜೀವನದಲ್ಲಿ ಆತ್ಮವಿಶ್ವಾಸದೊಂದಿಗೆ ದಿನನಿತ್ಯ ಬೆಳಗ್ಗೆ ಒಳ್ಳೆಯ ಪ್ರಾರ್ಥನೆಯನ್ನು ಮಾಡಿಕೊಂಡು ನಿಮ್ಮ ಕೆಲಸವನ್ನು ಶುರು ಮಾಡಿರಿ. ಅದೇ ರೀತಿಯಾಗಿ ನಿಮ್ಮ ಕೆಲಸದಲ್ಲಿ ಉನ್ನತಿ, ಉದ್ಧಾರವಾಗುತ್ತೆ ಸ್ನೇಹಿತರೆ. ಕುಟುಂಬವೂ ಕೂಡ ಸುಸಂಸ್ಕೃತ ಕುಟುಂಬವಾಗಿ ಹೊರಹೊಮ್ಮುತ್ತೆ ಸ್ನೇಹಿತರೆ. ನಿಮ್ಮ ನಡೆ ನುಡಿಯಾಗಲಿ, ಆಚಾರ ವಿಚಾರಗಳಾಗಲಿ ಸಾತ್ವಿಕವಾಗಿ ಬದಲಾಗಲಿಕ್ಕೆ ಶುರುವಾಗ್ತವೆ ಸ್ನೇಹಿತರೆ. ಈ ಮಾಹಿತಿ ಉಪಯುಕ್ತವಾಗಿದೆ ಅಂತೇಳಿ ನಿಮ್ಗೇನಾದರೂ ಅನಿಸಿದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.